ನಮಸ್ತೆ ಪ್ರೀತಿ ವೀಕ್ಷಕರೇ, ಮಕ್ಕಳಿಗೆ ಏನ್ ಕಲಿಸದೆ ಹೋದ್ರೂ ಈ ನಾಲ್ಕನ್ನ ತಪ್ಪದೆ ಕಲಿಸಿ. ಆಗ್ಲೇ ಥಂಬ್ನೇಲಲ್ಲಿ ನೋಡಿದ್ದೀರಾ, ಯಾಕೆ, ಏನು, ಹೇಗೆ ಎಲ್ಲ ತಿಳ್ಕೊಳ್ಳೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ನಿಮ್ಗೋಸ್ಕರ ಪ್ರತಿದಿನ ಜೀವನ ಕೌಶಲ್ಯವನ್ನ ತಿಳಿಸ್ಕೊಡ್ತೀನಿ. ಇದು ಜೀವನಕ್ಕೆ ತುಂಬಾ ಉಪಯುಕ್ತವಾಗಿರುತ್ತೆ. ನಿಮ್ಮ ಜೀವನದಲ್ಲಿ ಹೊಸ ದಿಕ್ಕನ್ನ ಕಾಣೋದಕ್ಕೆ ಈ ಮಾಹಿತಿಗಳು ಉಪಯುಕ್ತವಾಗಿರ್ತವೆ. ಆದ್ರಿಂದ ಈ ವಿಡಿಯೋಗಳನ್ನ ಪೂರ್ತಿಯಾಗಿ ನೋಡಿ, ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೆ ಲೈಕ್ ಮಾಡಿ, ಹಾಗೆ ಬೇರೆಯವ್ರಿಗೆ ಶೇರ್ ಮಾಡಿ. ಫ್ರೆಂಡ್ಸ್, ಒಂದು ಹತ್ತು ಹದಿನೈದು ವರ್ಷದ ಹಿಂದೆ ನಮ್ಮ ಮನೆಗೆ ಒಂದಷ್ಟು ಹುಡುಗರು ಬರ್ತಾ ಇದ್ರು. ಯಾಕೆ ಅಂದ್ರೆ ನನ್ನ ತಮ್ಮ ಅವನ ಫ್ರೆಂಡ್ಸ್ ಅನ್ನೆಲ್ಲ ಕರ್ಕೊಂಡ್ ಬರ್ತಾ ಇದ್ದ ಒಂದು ಫಂಕ್ಷನ್ಗೆ. ಆವಾಗ ನಾನು ಸುಮ್ಮನೆ ಆ ಮಕ್ಕಳನ್ನ ಅಬ್ಸರ್ವ್ ಮಾಡ್ತಾ ಇದ್ದೆ, ಯಾರ್ಯಾರು ಹೇಗೆ ಹೇಗೆ ಊಟ ಮಾಡ್ತಾರೆ ಅಂತ. ಆವಾಗ ಏನಾಯ್ತು, ಅದ್ರ ನಂತರ ಇವಾಗ ಏನ್ ನೋಡ್ತಿದ್ದೀನಿ ಅದೆಲ್ಲ ನೋಡ್ಬಿಟ್ಟು ನಾನು ಇವತ್ತಿನ ಈ ಸಂಚಿಕೆಯನ್ನ ರೂಪಿಸಿದ್ದೀನಿ. ಏನಂದ್ರೆ, ಮಕ್ಳಿಗೆ ಏನ್ ಕಲ್ಸಿಲ್ಲ ಅಂದ್ರೂ ಪರವಾಗಿಲ್ಲ, ಊಟ ಮಾಡೋದನ್ನ ಕಲ್ಸಿ. ಏನಪ್ಪ ಊಟ ಮಾಡೋದನ್ನ ಮಕ್ಳಿಗೆ ಕಲ್ಸ್ಬೇಕಾ, ಅವ್ರು ಕೊಟ್ರೆ ಸಾಕು ತಿಂದಾಕ್ತಾರೆ, ಅದ್ರಲ್ಲಿ ಏನ್ ವಿಶೇಷ ಅಂತ ನೀವು ಕೇಳ್ಬೋದು. ಆದ್ರೆ ಮಕ್ಕಳಿಗೆ ಊಟ ಮಾಡೋದನ್ನ ಕಲಿಸ್ಬೇಕು ಅಂತ ನನಗೆ ಅವತ್ತು ಅನ್ಸುತ್ತೆ, ಇವಾಗ್ಲೂ ಅನಿಸ್ತಾ ಇದೆ. ಅವರಿಗೆ ಯಾವ ರೀತಿ ಊಟ ಮಾಡ್ಬೇಕು, ಹೇಗೆ ಊಟ ಮಾಡ್ಬೇಕು, ಎಷ್ಟು ಊಟ ಮಾಡ್ಬೇಕು, ಸಮಯ ಹೇಗೆ ಪಾಲನೆ ಮಾಡ್ಬೇಕು, ಊಟಕ್ಕೆ ಒಂದು ಸಮಯ ಇರ್ಬೇಕು, ಇದನ್ನೆಲ್ಲ ನಾವು ಕಲಿಸ್ಕೊಡ್ಬೇಕು. ಅದು ಹೇಗೆ? ಒಂದನೇದಾಗಿ ಊಟವನ್ನ ಯಾವ ತರ ಮಾಡ್ಬೇಕು, ಹೇಗ್ ಮಾಡ್ಬೇಕು, ಪೌಷ್ಟಿಕಾಂಶದ ಒಂದು ಒಂದು ತಲೆಗೆ ಹಾಕ್ಬೇಕು. ಪೌಷ್ಟಿಕಾಂಶ ಅಂತ ಒಂದಿದೆ ಆಹಾರದಲ್ಲಿ, ಅದನ್ನ ನೀವು ಗಮನ ಕೊಡ್ಬೇಕು. ಆರೋಗ್ಯ ಅಂತಿದೆ, ಅದಕ್ಕೆ ನೀವು ಗಮನ ಕೊಟ್ಟು ಊಟ ಮಾಡ್ಬೇಕು. ಅಡ್ಗೆನ ಕಷ್ಟಪಟ್ಟು ಮಾಡಿರ್ತಾರೆ, ಅದನ್ನ ನಿಮ್ ತಲೆಗೆ ಹಾಕ್ಬೇಕು. ಸೊ ಒಬ್ಬ ಪೋಷಕರಾಗಿ ನೀವು ನಿಮ್ಮ ಮಕ್ಕಳಿಗೆ ಆಹಾರ ಸಂಸ್ಕೃತಿಯ ಜೊತೆಗೆ ಆಹಾರದ ಬಗ್ಗೆ ಎಲ್ಲ ಮನೋಭಾವನೆಯನ್ನ ತುಂಬಬೇಕಾಗುತ್ತೆ. ಆಗ ಮಾತ್ರ ಆ ಮಕ್ಕಳಿಗೆ ಊಟದ ಬಗ್ಗೆ ಒಂದು ಪ್ರೀತಿ ಬರುತ್ತೆ. ಈ ಊಟ ಮಾಡೋದನ್ನ ಕಲಿಸೋದು ಹೇಗೆ, ಊಟ ಹೇಗಿರ್ಬೇಕು, ಇದನ್ನೆಲ್ಲ ನಾನು ಮುಂದಿನ ಭಾನುವಾರಗಳಲ್ಲಿ ತಿಳಿಸ್ಕೊಡ್ತೀನಿ. ಆದ್ರೆ ಇವತ್ತು ಫಸ್ಟ್ ನಾನು ಹೇಳೋದು ಊಟ ಮಾಡೋದನ್ನ ಕಲಿಸಿ. ಇವಾಗಂತೂ ಎಲ್ಲರಿಗೂ ಗೊತ್ತು, ಅವರು ಜಂಕ್ ಫುಡ್ ತಿಂತಾರೆ, ಹೊರಗಡೆ ತಿಂತಾರೆ, ಮನೆ ಊಟ ಇಷ್ಟಪಡಲ್ಲ. ಎಸ್, ಇದನ್ನು ಕೂಡ ಮತ್ತೆ ಇನ್ನೊಂದ್ ದಿವಸ ನಾನು ಆ ಟಾಪಿಕ್ ಹೇಳ್ಕೊಡ್ತೀನಿ. ಆ ಊಟವನ್ನ ಮಾಡೋದನ್ನ ಕಲಿಸೋದು ತಂದೆ ತಾಯಿಗಳ ದೊಡ್ಡ ಜವಾಬ್ದಾರಿ ಇವತ್ತು. ಅವಾಗ ಮಾತ್ರ ಚಿಕ್ಕ ವಯಸ್ಸಿನಲ್ಲೇ ದೊಡ್ಡ ದೊಡ್ಡ ಕಾಯಿಲೆಗಳು ಬಂದು ಮಕ್ಕಳನ್ನ ಕಳೆದುಕೊಳ್ಳೋದು ತಪ್ಪುತ್ತೆ. ಇಷ್ಟೇ ಸಾಕು ಅನ್ಸುತ್ತೆ ಇವತ್ತಿನ ಸಂಚಿಕೆಗೆ. ನೆಕ್ಸ್ಟ್, ಊಟ ಆದ್ಮೇಲೆ ನಿದ್ದೆ. ತುಂಬ ಪೇರೆಂಟ್ಸು ಸ ರಾತ್ರಿವರೆಗೆ ಓದಿಸೋದು, ಬೆಳಗ್ಗೆ ಆರು ಗಂಟೆ ಐದು ಗಂಟೆ ಎದ್ದು ಓ ಎಬ್ಬಿಸಿ ಓದಿಸೋದು ಓದಿಸೋದು ಓದಿಸೋದು. ಆ ಓದಿಸುವುದು, ಆಟ ಆಡಿಸೋದು, ಅವರು ಮಕ್ಕಳು ನಿದ್ದೆ ಮಾಡಿದ್ದಾರೆ ಅನ್ನುವ ಯಾವ ಪರಿವೇ ಇಲ್ಲದೆ ಟಿವಿ ದೊಡ್ಡದಾಗಿ ಹಾಕೋದು, ಗಲಾಟೆ ಮಾಡೋದು. ಸೊ ಮಕ್ಕಳು ನಿದ್ದೆ ಅಂದ್ರೆ ಅಷ್ಟು ನಿರ್ಲಕ್ಷ್ಯವನ್ನ ತೋರಿಸಿ ತೋರಿಸಿ ಮಕ್ಕಳಿಗೂ ದೊಡ್ಡವರಾದ್ಮೇಲೆ ನಿದ್ದೆ ಅನ್ನುವ ಒಂದು ಮಹತ್ವ ಅರ್ಥನೇ ಆಗೋದಿಲ್ಲ. ಇವತ್ತಿನ ಯುವ ಜನಾಂಗ ಬಹುತೇಕ ಸಂದರ್ಭದಲ್ಲಿ ನಿದ್ದೆಯನ್ನ ಕಡೆಗಣಿಸ್ತಾ ಇದ್ದು, ಅದು ಮುಂದೆ ಕ್ರಾನಿಕ್ ಹಾರ್ಟ್ ಅಟ್ಯಾಕು, ಹಾರ್ಟ್ಗೆ ತೊಂದರೆ ಆಗುವಂಥದ್ದು, ಕಿಡ್ನಿಗೆ ತೊಂದರೆ ಆಗುವಂಥದ್ದು, ದೇಹದ ಬೇರೆ ಬೇರೆ ಅಂಗಗಳ ಮೇಲೆ ಹೊಡೆತ ಬೀಳೋದು ಯಾಕೆ ಅಂತಂದ್ರೆ ನಿದ್ದೆಯ ಮೇಲೆ, ನಿದ್ದೆಯ ಮಹತ್ವ ಆ ತಂದೆ ತಾಯಿಗೂ ಗೊತ್ತಿರ್ಲಿಲ್ಲ, ಇವರಿಗೂ ಅರ್ಥ ಆಗಿಲ್ಲ. ಸೊ ಇವಾಗ ನೀವು ನ- ನಿಮ್ಮ ತಂದೆ ತಾಯಿಯಾಗಿ ನಿಮ್ಮ ಜವಾಬ್ದಾರಿ ಏನಂದ್ರೆ, ನೀವು ನಿಮ್ಮ ಮಗುವಿಗೆ ನಿದ್ದೆಯ ಮಹತ್ವವನ್ನ ತಿಳಿಸ್ಕೊಡೋದು, ಸಮಯಕ್ಕೆ ಸರಿಯಾಗಿ ಮಲಗಿ ಸಾಕಷ್ಟು ನಿದ್ದೆಯನ್ನ ಮಾಡೋದನ್ನ ಕಲಿಸೋದು, ಇದು ದೊಡ್ಡ ಜವಾಬ್ದಾರಿ. ಇನ್ನು ಮೂರನೇದು, ತಂದೆ ತಾಯಿಯಾಗಿ ಈ ಒಂದು ವಿಷಯವನ್ನ ನಾನು ಹೇಳೋದನ್ನ ತುಂಬಾ ಸೂಕ್ಷ್ಮವಾಗಿದೆ, ಗಂಭೀರವಾಗಿದೆ, ಇದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಒಳ್ಳೆಯ ರೀತಿಯಲ್ಲಿ ಚಂದಾಗಿ ಗಂಡಿರ್ಲಿ ಹೆಣ್ಣಾಗಿ ಅಲಂಕಾರ ಮಾಡಿಕೊಳ್ಳೋದು, ಡ್ರೆಸ್ಅಪ್ ಮಾಡ್ಕೊಳ್ಳೋದನ್ನ ಹೇಳ್ಕೊಡಿ. ಎಸ್, ಇವತ್ತಿಗೂ ಕೂಡ ಹಳ್ಳಿಗಳಲ್ಲಿ ಇರ್ಬೋದು ಅಥವಾ ನಮ್ಮ ಪಟ್ಟಣಗಳಲ್ಲಿ ಈ ಲೈಂಗಿಕ ತಾರತಮ್ಯ ಇದ್ದೇ ಇದೆ. ಹೆಣ್ಮಕ್ಳಿಗೆ ಅಲಂಕಾರ ಮಾಡ್ಕೊಂಡ್ರು ಒಂಥರ, ಅಲಂಕಾರ ಮಾಡ್ಕೊಳ್ದೆ ಹೋದ್ರು ಒಂಥರ. ಗಂಡ್ಮಕ್ಳಿಗಂತೂ ಈ ಗ್ರೂಮಿಂಗ್ ಅಂದ್ರೆ ವಯಸ್ಸಿಗೆ ಬರ್ತಾ ಇದ್ದ ಹಾಗೆ ಶೇವ್ ಮಾಡ್ಕೊಳ್ತಾ ಇರೋದು ಅಥವಾ ಉಗುರು ಕಟ್ ಮಾಡ್ಕೊಳ್ಳೋದು ಅಥವಾ ಕ್ಲೀನ್ ಆಗಿರೋದು, ಇದ್ಯಾವುದ ತರಬೇತಿ ಅಪ್ಪ ಅಮ್ಮ ಕೊಡೋದೇ ಇಲ್ಲ. ಅಥವಾ ಅವ್ರು ಹೆಚ್ಚು ಅದ್ರ ಬಗ್ಗೆ ಆಸಕ್ತರಾದಾಗ ಯಾಕೆ ಆಸಕ್ತರಾಗಿದ್ದಾರೆ, ಅವರ ಒಂದು ಡ್ರೆಸ್ ಅಲ್ಲಿ ಏನ್ ಮಾಡಿಫಿಕೇಶನ್ ಮಾಡ್ಬೇಕು, ಇದೆಲ್ಲ ಸೂಕ್ಷ್ಮವನ್ನ ತಂದೆ ತಾಯಿ ಅರ್ಥಕೋಬೇಕು. ಉದಾಹರಣೆಗೆ ಹೆಣ್ಮಕ್ಳು ಅತಿಯಾಗಿ ಡ್ರೆಸ್ ಮಾಡ್ಕೋತಾ ಇದ್ರೆ, ಎಸ್ ನೀನ್ ಇದನ್ನ ಮಾಡ್ಕೊಡ್ದು ಇಷ್ಟೇ ಮಾಡ್ಕೊಬೇಕು, ಮಾಡ್ಕೊ, ಆದ್ರೆ ಚೆನ್ನಾಗಿರು, ಡಿಸೆಂಟ್ ಆಗಿರು, ಖುಷಿಯಾಗಿರು, ಆದ್ರೆ ಅದಕ್ಕೊಂದು ಮಿತಿ ಇರ್ಲಿ. ಕ ತೀರಾ ಆರು ಏಳು ವರ್ಷಕ್ಕೆ, ಹತ್ತು ಹದಿಮೂರು ವರ್ಷಕ್ಕೆ, ಇನ್ನು ಹದಿನಾರು ವರ್ಷ ತುಂಬುವುದ್ರೊಳಗೆ ಆ ಚರ್ಮ ಇನ್ನು ಮುಗ್ಧವಾಗಿರುತ್ತೆ. ಆ ಚರ್ಮದ ಮೇಲೆ ಮೇಕಪ್ ಎಲ್ಲ ಹಾಕಿ ಆಗ್ಲೇ ಬ್ಲೀಚಿಂಗು ಏನೇನೋ ಬ್ಯೂಟಿ ಪಾರ್ಲರ್ಗೆ ಹೋಗೋದು, ಆ ಮಕ್ಕಳನ್ನ ಕರ್ಕೊಂಡು ಹೋಗೋದು, ನಾನು ಅದನ್ನ ನೋಡಿದ್ದಕ್ಕೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಆ ಹೆಣ್ಣು ಮಗುವಿನ ಚರ್ಮದ ಮೇಲೆ ದೌರ್ಜನ್ಯ ಮಾಡೋದನ್ನ ಆಗ್ಲಿಂದನೇ ಕಲಿಸ್ಬೇಡಿ. ನ್ಯಾಚುರಲ್ ಆಗಿ ಆ ಮಗು ಬೆಳೀಲಿ.
ಒಂದ್ ವೇಳೆ ಮೇಕಪ್ಪೇ ಬೇಡ, ಸುಮ್ಮನೆ ಟಾಮ್ ಬಾಯ್ ತರ ಇರುತ್ತೆ, ಅದಕ್ಕೆ ಮೇಕಪ್ ಬಗ್ಗೆ ಆಸಕ್ತಿನೇ ಇಲ್ಲ, ಇದು ತಪ್ಪು. ಅದ್ರ ಬದಲು ಆಕೆಗೆ ಆಕೆಯ ವ್ಯಕ್ತಿತ್ವದ ಮೇಲೆ ಗೌರವ ಬರುವ ಹಾಗೆ ನೀವು ನಡ್ಕೊಬೇಕು. ನೀನು ಚೆನ್ನಾಗಿದ್ಯಾ, ಖುಷಿಯಾಗಿರೋ, ಚೆನ್ನ ಖುಷಿಯಾಗಿರೋದು, ನಗಾಡ್ಕೊಂಡಿರೋದು, ಇದನ್ನೆಲ್ಲ ಕಲಿಸ್ಬೇಕು ಹೆಣ್ಮಕ್ಳಿಗೆ. ಸೊ ಈ ಇದನ್ನು ಕೂಡ ಒಂದು ಟಾಪಿಕ್ ನಾನು ಮುಂದಿನ ದಿನಗಳಲ್ಲಿ ನಾನು ನಿಮಗೆ ವಿಶದವಾಗಿ ತಿಳಿಸ್ಕೊಡ್ತೀನಿ. ಆದ್ರೆ ಇದೊಂದು ಮಾತ್ರ ನಿಮ್ಮ ತಲೆಗೆ ಹಾಕೊಳ್ಳಿ, ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹೇಳ್ತೀನಿ. ಯಾವುದೇ ಕಾರಣಕ್ಕೂ ಹೆಣ್ಮಕ್ಳಿರ್ಲಿ ಗಂಡು ಮಕ್ಳಿರ್ಲಿ ಅಲಂಕಾರ ಮಾಡ್ತಾ ಮಾಡ್ಕೊಳ್ತಾ ಇದ್ರೆ ಆ ಮಕ್ಕಳು ಅವ್ರನ್ನ ಕ್ರಿಟಿಸೈಸ್ ಮಾಡಬೇಡಿ. ಅಂದ್ರೆ ಅವ್ರನ್ನ ಟೀಕೆ ಮಾಡೋದು, ನೀನು ಹಾಗಾಗ್ಬಿಡ್ತೀಯ ಹೀಗಾಗ್ಬಿಡ್ತೀಯ, ಡ್ರೆಸ್ ಮಾಡ್ಕೊಂಡ್ರೆ ಇನ್ನೇನೋ ಆಗ್ಬಿಡ್ತೀಯ ಅಂತ ಹೆಣ್ಮಕ್ಳಿಗೆ ಚಾರಿತ್ರ್ಯದ ಬಗ್ಗೆ ಒಂದು ಭಯ ಹುಟ್ಟಿಸೋದು ಅಥವಾ ಏನೇನೋ ಹೇಳೋದು, ಆ ಥರ ಮಾಡಬಾರ್ದು. ಹಾಗೆ ಗಂಡು ಮಕ್ಳಿಗೂ ಕೂಡ ಗಂಡು ಅವನಿಗೆ ಏನಿದ್ರು ಹಾಗಿದ್ರು ಚಂದ, ಏನಿದ್ರು ಮಾಡ್ಕೊಳ್ಳಿ, ಈ ತರ ದಯವಿಟ್ಟು ಮಾಡಬೇಡಿ, ನೆಗ್ಲೆಕ್ಟ್ ಮಾಡಬೇಡಿ. ಒಂದು ಪ್ರೀತಿಯಿಂದ ಅವ್ರಿಗೆ ಹೀಗಲ್ಲ ಹಾಗೆ ಅಂತ ತಿಳಿಸಿಕೊಡುವುದು ಪ್ಯಾರೆಂಟಿಂಗ್ ಬಾಂಡನ್ನು ಜಾಸ್ತಿ ಮಾಡುತ್ತೆ, ತಂದೆ ತಾಯಿ ಮತ್ತು ಮಗುವಿನ ಮಧ್ಯದ ಬಾಂಧವ್ಯವನ್ನು ಹೆಚ್ಚು ಮಾಡುತ್ತೆ. ಜೊತೆಗೆ ಮಗುವಿಗೆ ಈಗ ನೀವು ಹೇಳಿಕೊಡುವಂತಹ ಈ ಸಣ್ಣ ಪುಟ್ಟ ಕೌಶಲ್ಯಗಳು ಮುಂದೆ ಜೀವನವನ್ನ ಸುಖಮಯವಾಗಿ ಜೀವಿಸೋದಕ್ಕೆ ಸಹಾಯ ಆಗ್ತವೆ, ಸಹಾಯ ಆಗುತ್ತೆ. ಸೊ ಇನ್ನು ನಾಲ್ಕನೇದು, ಎಲ್ಲರ ಜೊತೆ ಬೆರೆಯೋದನ್ನ ಕಲಿಸ್ಕೊಡಿ. ಇವತ್ತು ಎಷ್ಟೋ ಜನ ತಂದೆ ತಾಯಿ ಇರ್ಲಿ, ದೊಡ್ಡವ್ರು ಇರ್ಲಿ, ಚಿಕ್ಕವ್ರು ಇರ್ಲಿ, ಮನೆಗ್ ಬಂದವ್ರ ತ ಮಾತಾಡ್ಸೋದಿಲ್ಲ, ಅಥವಾ ಹೊರಗಡೆ ಹೋದಾಗ ಹಾಯ್ ಬಾಯ್, ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ, ಈ ತರ ಕೇಳೋದನ್ನ ಕಲಿಸೋದಿಲ್ಲ. ತಂದೆ ತಾಯಿನೇ ಕೇಳೋದಿಲ್ಲ, ಇನ್ನು ಚಿಕ್ಕವ್ರು ಹೇಗೆ ಕೇಳ್ತಾರೆ? ಇದು ಕೂಡ ಸರಿಯಲ್ಲ. ಬದಲಿಗೆ ಎಲ್ಲರನ್ನು ಪ್ರೀತಿಯಿಂದ ವಿಶ್ವಾಸದಿಂದ ಚೆನ್ನಾಗಿದ್ದೀರಾ, ಹೇಗಿದ್ದೀರಾ, ತುಂಬಾ ದಿವಸ ಆಯ್ತು ನಿಮ್ಮ ಹತ್ರ ಮಾತಾಡಿ, ಈ ತರ ಒಂದು ಆ ಕನ್ವರ್ಸೇಷನ್ನ, ಮಾತುಕತೆಯನ್ನ ಆರಂಭಿಸುವುದನ್ನು ಮತ್ತು ಈ ಸಂವಹನ, ಬಾಂಧವ್ಯ ಇದ್ರ ಬಗ್ಗೆ ಅರಿವು ಮೂಡಿಸೋದನ್ನು ಕಲಿಸಬೇಕು. ಈ ಮಿನಿಮಮ್ ಈ ನಾಲ್ಕು ವಿಷಯವನ್ನ ನೀವು ನಿಮ್ಮ ಮಗುವಿಗೆ ಟ್ರಾನ್ಸ್ಫರ್ ಮಾಡ್ಬಿಟ್ರೆ ನೀವು ದೊಡ್ಡ ದೊಡ್ಡ ಆಸ್ತಿ, ಹಣಕಾಸು ಇದು ಯಾವುದನ್ನು ನೀವು ಟ್ರಾನ್ಸ್ಫರ್ ಮಾಡೋ ಅವಶ್ಯಕತೆ ಇಲ್ಲ. ಅದನ್ನೆಲ್ಲ ಮಾಡಿಟ್ರು ಅದನ್ನ ನಿಭಾಯಿಸುವ ಕೌಶಲ್ಯವನ್ನ ಮಗುವಿಗೆ ಕಲಿಸಿದ ಹಾಗೆ. ಇಲ್ಲ ಅಂತಂದ್ರೆ ನೀವು ಎಷ್ಟೇ ಆಸ್ತಿ ಮಾಡಿರಿ, ಎಷ್ಟೇ ಹಗಲು ರಾತ್ರಿ ದುಡಿದು ನನ್ನ ಮಗುವಿಗೆ, ನನ್ನ ಮಗನಿಗೋ ಮಗಳಿಗೋ ಅಂತಂದ್ರೆ ಅವ್ರು ನಾಳೆ ಅದನ್ನ ಮಿಸ್ಯೂಸ್ ಮಾಡೋದಕ್ಕೋ ಅಥವಾ ಗ್ರೀಡಿಯಾಗಿ ಇನ್ನೇನಕ್ಕೂ ಉಪಯೋಗಿಸೋದಕ್ಕೋ ಅಥವಾ ಅದಕ್ಕೆ ಬೆಲೆನೇ ಇಲ್ಲದಂಗೆ ನೋಡ್ಕೊಳ್ಳೋದಕ್ಕೋ ಇದೆಲ್ಲ ಕಲ್ತ್ಬಿಡ್ತಾರೆ. ಆದ್ರೆ ಇದನ್ನ ನೀವು ಕಲಿಸಿದ್ರೆ, ನಾನೀಗ ಮೊದಲೇ ಹೇಳಿದ್ನಲ್ಲ, ಈ ನಾಲ್ಕು ವಿಷಯಗಳನ್ನ ಕಲಿಸಿದ್ರೆ ಮೊಟ್ಟ ಮೊದಲನೇದಾಗಿ ಅವರು ಅವರ ಬಗ್ಗೆ ಖುಷಿ ಪಡೋದನ್ನ ಕಲಿತಾರೆ. ಊಟವನ್ನ ಸರಿಯಾಗಿ ಮಾಡಿಸೋದನ್ನ ಕಲಿಸಿದ್ರೆ ನೀವು ಕೃತಜ್ಞತಾ ಭಾವವನ್ನ ಕಲಿಸ್ತೀರಾ, ಅದು ನಿಮ್ಗೆ ಮುಂದೆ ಉಪಯೋಗಕ್ಕೆ ಬರುತ್ತೆ. ಹೀಗೆ ಒಂದೇ ಕಲ್ಲು. ಆ ಕಲ್ಲಿನಲ್ಲಿ ನೀವು ಎಷ್ಟೊಂದು ಹಕ್ಕಿಗಳನ್ನ ನಿಮ್ಮ ಮಗುವಿನ ಮೂಲಕ ಪಡಿಬೋದು. ಕೇವಲ ವಿದ್ಯಾಭ್ಯಾಸದಲ್ಲಿ ಅಂಕಗಳನ್ನ ತಂದ್ರೆ ಮಾತ್ರ ಯಶಸ್ಸಲ್ಲ, ಅದನ್ನ ಮೀರಿ ನೀವು ಏನಾದ್ರೂ ನಿಮ್ಮ ಮಗುವಿನಿಂದ ನಿರೀಕ್ಷೆ ಮಾಡ್ತಾ ಇದ್ರೆ ದಯವಿಟ್ಟು ಈ ಮಾತುಗಳನ್ನ ಅಪ್ಲೈ ಮಾಡಿ, ಅಳವಡಿಸ್ಕೊಂಡು ಅದ್ರ ರಿಸಲ್ಟ್ ಅನ್ನ ನೋಡಿ. ಹೌದಾಗಿದ್ರೆ ದಯವಿಟ್ಟು ಮತ್ತೊಮ್ಮೆ ಬಂದು ಇಲ್ಲಿ ಕಮೆಂಟ್ ಅಲ್ಲಿ ಹೇಳಿ ಎಸ್ ಹೌದು ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನಾಳಿನ ಸಂಚಿಕೆಯಲ್ಲಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.